ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆ, ಆ, ಒಂದು ಡೈರೆಕ್ಷನ್ ತೀರ್ಪಿನ ಮೇಲೆ ನಾವು ನಮ್ಮ ಸಿದ್ಧತೆಗಳನ್ನು ಹೆಚ್ಚಿಸಲು ಪ್ರಯತ್ನ ಪಟ್ಟಿರುವುದು ಒಂದು ಕಡೆ, ಇನ್ನೊಂದು ಕಡೆ ಸಾರ್ವಜನಿಕರಲ್ಲಿ ಆ, ವಿನಂತಿಸುವ ವಿನಂತಿಸ್ತಾ ನಮ್ಮ ಬೀದಿ ನಾಯಿಗಳಿಗೆ ನಾವು ಅಡಾಪ್ಟ್ ಮಾಡಲಿ ಅಂತ ಒಂದು ಆ, ಈ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದು. ಇದರ ಸಂಕೇತ ಏನಂತಂದರೆ, ನಮ್ಮ ಇಂಡಿಯನ್ ಸ್ಟ್ರೀಟ್ ಡಾಗ್ಸ್ ವೆರೈಟಿ ಏನಿದೆ ಅದು ತುಂಬ ಕ್ಲೈಮೇಟ್ ರೆಸಿಲಿಯೆಂಟು. ಎಷ್ಟೇ ಚಳಿ ಇರಲಿ, ಎಷ್ಟೇ ಬಿಸಿಲಿರಲಿ, ಎಷ್ಟೇ ಸಂಕಟ ಇರಲಿ, ಅದು ಹಾಗೆ ಬದುಕ್ತಾ ಬಂದಿದೆ. ಅದಕ್ಕೆ ಒಳ್ಳೆ ವ್ಯಾಕ್ಸಿನ್ ಮತ್ತು ನಾವು ಚಿಕಿತ್ಸೆ ಕೊಟ್ಟು ಒಳ್ಳೆ ರೀತಿಯಲ್ಲಿ ಹೆಲ್ತ್ ಅದನ್ನು ಕಾಪಾಡಿಕೊಂಡ್ರೆ ನಮಗೆ ರಕ್ಷಣೆ ಕೊಡುತ್ತೆ, ಎಫೆಕ್ಷನ್ ಕೊಡುತ್ತೆ, ಪ್ರೀತಿಸುತ್ತೆ ಮತ್ತು ನಮಗೆ ಎಲ್ಲ ರೀತಿಯಲ್ಲಿ ಅದು ಕಮ್ ಕಮ್ಮಿ ಬಂಡವಾಳದಲ್ಲಿ ನಾವು ಅದನ್ನು ಸಾಕಬಹುದು. ಸಾಕಿದರೆ ಏನಾಗುತ್ತೆ, ನಮ್ಮ ಮಕ್ಕಳಿಗೆ ಆಗ್ತಿರುವ ಸಮಸ್ಯೆಗಳು ಮತ್ತು ಅದರಲ್ಲಿ ಆಗ್ತಿರುವ ಒಂದು ಅನಿಮಲ್ ಇನ್ಸ್ಟಿಂಕ್ಟು ಮತ್ತು ಫುಡ್ ಸ್ಕೇರ್ಸಿಟಿ ಮತ್ತು ಎನ್ವೈರ್ನ್ಮೆಂಟ್ ಇಂಡ್ಯೂಸ್ಡು ಏನು ವೈಲೆಂಟ್ ಬಿಹೇವಿಯರ್ ಬರುತ್ತೆ, ಅದನ್ನು ತೀವ್ರವಾಗಿ ನಾವು ಕಡಿವಾಣ ಮಾಡ್ಬೋದು. ಮಹಾನಗರ ಮೈಸೂರು ಮಹಾನಗರ ಪಾಲಿಕೆಯಿಂದ ಇದು ಒಂದು ನಾವು ಹೆಜ್ಜೆಯನ್ನು ಇಟ್ಟಿದ್ದೇವೆ. ನಮಗೆ ಸುಮಾರು ಜನ ಪಪ್ಪಿ ಅಡಾಪ್ಟೇಷನ್ಗೆ ಬಂದಿದ್ದಾರೆ. ಹಾಗೆಯೇ ಇದು ಆ್ಯಕ್ಟಿವ್ ಅಡಾಪ್ಟೇಷನ್, ಯಾರು ಮುಂದೆ ಬರ್ತಾರೆ ಅವರಿಗೆ ಲೀಗಲ್ ತರಿ ತನಿಖೆಯಲ್ಲಿ ಅವರಿಗೆ ನಾವು ಈ ಪಪ್ಪಿ ಅಡಾಪ್ಟೇಷನ್ನ ಮಾಡಿಕೊಡ್ತೇವೆ. ಕೆಲವು ಕೆಲವು ಕಡೆ ಪ್ಯಾಸಿವ್ ಅಡಾಪ್ಟೇಷನ್ ಕೂಡ ನ- ಮಾಡ್ಕೋಬೋದು. ನಮಗೆ ಈಗ ರಾಯನಕೆರೆಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಇನ್ಸ್ಟಿಟ್ಯೂಷನ್ಸಿಂದ ನಾಯಿಗಳನ್ನು ಹಿಡಿತೀವಿ, ಅದಕ್ಕೆ ವ್ಯಾಕ್ಸಿನೇಟ್ ಮಾಡ್ತೀವಿ, ಅದಕ್ಕೆ ಸ್ಟೆರಿಲೈಸ್ ಮಾಡ್ತೀವಿ. ಆ ನಾಯಿಗಳನ್ನು ಕೂಡ ಅವರು ಪ್ಯಾಸಿವ್ ಆಗಿ ಅಡಾಪ್ಟ್ ಮಾಡ್ಬೋದು, ಅದರ ವೆಚ್ಚವನ್ನು ಭರಿಸ್ಕೊಂಡು. ಸೊ ನನಗೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿರುವ ಎಲ್ಲ ಜನತೆಗೆ ಆ, ಒಂದೇ ಒಂದು ರಿಕ್ವೆಸ್ಟ್ ಏನಂತಂದರೆ, ವಿನಂತಿ ಏನಂತಂದರೆ, ಇದು ತುಂಬ ಆರೋಗ್ಯವಂತ ಹ- ಪಪ್ಪಿಗಳು. ನೀವು ಬೇರೆ ಕಡೆ ಒಂದು ಐವತ್ತು ಸಾವಿರ, ಒಂದು ಲಕ್ಷ ಹ- ಅದಕ್ಕಿಂತ ಹೆಚ್ಚಾಗಿ ದುಡ್ಡನ್ನು ಕೊಟ್ಟು ಖರೀದಿಸುವ ಬದಲಾಗಿ ಅದರ ಮೇಲೆ ಮತ್ತೆ ನಿ- ದಿನನಿತ್ಯ ಆಪ್ರೇಷನ್ಸು ಕೂಡ ನೀವು ಖರ್ಚು ಮಾಡಬೇಕಾಗುತ್ತೆ, ತಿಂಡಿಗೆ ಅದೆಲ್ಲ. ನಮ್ಮ ಇಂಡಿಯನ್ ವೆರೈಟಿ ಏನಿದೆ, ನಮ್ಮ ಜೊತೆಗೆ ಬೆಳೆದಿರುವ ವೆರೈಟಿ ಇದು. ನಮಗೆ ತಕ್ಕಂತೆ ವ್ಯವಹಾರ ಮಾಡಿಕೊಂಡು ಮತ್ತು ಪ್ರೀತಿಸ್ತಾ ಬಂದಿರುವ ಒಂದು ತಳಿ. ಆ ಕಾರಣಕ್ಕಾಗಿ ಇದು ತುಂಬ ರಿಸರ್ಚ್ ಆಗಿರುವ ತಳಿ ಇದೆ. ಇದಕ್ಕೆ ವೆಚ್ಚ ಕೂಡ ಕಮ್ಮಿ, ಆಪ್ರೇಷನ್ಸ್ ಮಾಡೋದು ಮತ್ತು ಮೇಂಟೈನ್ ಮಾಡೋದು ಮತ್ತು ನಿಮಗೆ ನಮಗೆ ಪ್ರೀತಿಸೋದು ಮತ್ತು ರಕ್ಷಣೆ ಕೊಡೋದು ಎಲ್ಲ ರೀತಿಯಲ್ಲಿ ಇದು ಸಿದ್ಧರಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾವು ಆ, ಈ ಕಾರ್ಯಕ್ರಮ ಮಾಡಿರೋದು ಒಂದು ಹೆಜ್ಜೆ. ಈಗಾಗಲೇ ಫಾರಿನ್ ನ್ಯಾಷನಲ್ಸು ಕೂಡ ಬಂದು ಅಡಾಪ್ಟ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಮತ್ತು ನಮ್ಮ ಮ- ಮಹಾನಗರ ಪಾಲಿಕೆಯಲ್ಲಿರುವ ಜನತೆಯಲ್ಲೂ ಕೂಡ ಆನಂದ್ ಅಂತವರು ಬಂದು ಅಡಾಪ್ಟ್ ಮಾಡಿದ್ದಾರೆ. ಇದು ನಾವು ಸಂಜೆವರೆಗೂ ಕೂಡ ಇಡ್ತೇವೆ. ಇದು ಫಸ್ಟು ನಮ್ಮ ಪ್ರಯೋಗ ಮಾಡ್ತಿರೋದು. ಸೊ ಸುಮಾರು ಜನ ಮುಂದೆ ಬರ್ತಾ ಇದ್ದಾರೆ. ಇದು ಈ ಒಂದು ತಮ್ಮ ಆ, ಮಾಧ್ಯಮ ಮುಖೇನ ಜನರಿಗೆ ತಿಳಿ ಬಂದರೆ ಇನ್ನೂ ಜಾಸ್ತಿ ಆ, ಪ್ರಮಾಣದಲ್ಲಿ ಅಡಾಪ್ಟ್ ಮಾಡುವ ಒಂದು ಸಾಧ್ಯತೆ ಇರ್ತದೆ. ಅಡಾಪ್ಷನ್ ಪ್ರೊಸೀಜರ್ ನಮ್ಮ ಆ, ಬ- ಸಾಮಾನ್ಯವಾಗಿ ಅದನ್ನು ನಾವು ಫಸ್ಟು ವ್ಯಾಕ್ಸಿನೇಟ್ ಎಲ್ಲ ಮಾಡಿಕೊಂಡು, ನಮ್ಮ ಪಿ ಎಫ್ ಎ ರೋಟಾ ಸಂಸ್ಥೆ ಇದೆಯಲ್ಲ, ಅವರು ಸದ್ಯಕ್ಕೆ ವ್ಯಾಕ್ಸಿನೇಟ್ ಮಾಡ್ತಿರೋದು. ಈಗ ನಮ್ಮ ರಾಯನಕೆರೆಯಲ್ಲಿ ಬಂದಾಗ ನಮ್ಮ ವೆಟರ್ನರಿ ಡಾಕ್ಟರ್ಸಿಂದ ಕೂಡ ಅದನ್ನು ನಾವು ಆರೋಗ್ಯ ಚಿಕಿತ್ಸೆ ಇದನ್ನು ಸರಿಯಾಗಿ ಮಾಡಿಸ್ಕೊಳ್ಳೋದು ಮತ್ತು ಅನಿಮಲ್ ವೆಲ್ಫೇರ್ ಬೋರ್ಡ್ ನಾರ್ಮ್ಸ್ ಪ್ರಕಾರ ವೆಟರ್ನರಿ ಡಿಪಾರ್ಟ್ಮೆಂಟ್ ಸಹಯೋಗದೊಂದಿಗೆ ಅವರಿಗೆ ನಾವು ಆ, ಬ- ಭಾಳ ಸಿಂಪಲ್ ಪ್ರೊಸೀಜರ್. ಅವ್ರು ನಮಗೆ ಅಪ್ಲಿಕೇಶನ್ ಕೊಟ್ಟರೆ ಅವರಿಗೆ ನಾವು ಏನು ಫಾರ್ಮಾಲಿಟೀಸ್ ಇದೆ, ಸಿಂಪಲ್ ಫಾರ್ಮಾಲಿಟೀಸ್ ಮುಗಿಸ್ಕೊಂಡು ಅವ್ರಿಗೆ ಕೊಡ್ತೇವೆ. ಅಲ್ಲಿ ಈಗಾಗಲೇ ನಮಗೆ ಅಲ್ಲಿ ಆಪ್ರೇಷನ್ ಥಿಯೇಟರ್ಸ್ ಕಟ್ಟಿದ್ದೇವೆ ಮತ್ತು ಮೆಷಿನರಿ ಕೊಡಲಿಕ್ಕೆ ಬಾಕಿ ಇದೆ. ಮೆಷಿನರಿ ಕೂಡ ಒಂದು ಇದೇ ಆ, ತಿಂಗಳಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಅದನ್ನು ಕಂಪ್ಲೀಟ್ ಆದರೆ ಅಲ್ಲಿ ಒಂದು ಈ ಪಿ ಎಫ್ ಎ ರೋಟಾದಿಂದ ನಾವು ಹತ್ತು ನಾಯಿ ಪ್ರತಿದಿನ ಒಂದು ಟಾರ್ಗೆಟನ್ನು ಇಟ್ಟಿದ್ದೇವೆ. ಅಲ್ಲಿ ಇಪ್ಪತ್ತಕ್ಕಿಂತ ಜಾಸ್ತಿ, ಇಪ್ಪತ್ತು ಮೂವತ್ತು ನಾಯಿ ನಾಯಿಗಳನ್ನು ನಾವು ವ್ಯಾಕ್ಸಿನೇಟ್ ಮಾಡೋಣ, ಆಪ್ರೇಷನ್ ಮಾಡೋಣ, ಎ ಬಿ ಸಿ ಆಪ್ರೇಷನ್ಸ್ ಮಾಡೋಣ ಅಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಒಂದೇ ಆ, ಆ, ಸಮಯದಲ್ಲಿ ಒಂದು ಐನೂರಕ್ಕಿಂತ ಏಳ್ನೂರು ನಾಯಿಗಳನ್ನು ಇಟ್ಟು ಆ, ಅವರಿಗೆ ಊಟ ಕೊಡುವ ಹಾಗೆ ಆ, ವ್ಯವಸ್ಥೆ ಈಗ ಸದ್ಯಕ್ಕೆ ಆ, ಮಾಡಲಾಗ್ತಾ ಇದೆ ಮೊದಲನೇ ಹಂತದಲ್ಲಿ. ನಂತರ ದಿವಸಗಳಲ್ಲಿ ಅದನ್ನು ಸಿಚುವೇಶನ್ ನೋಡಿಕೊಂಡು, ಎಷ್ಟು ಇನ್ಸ್ಟಿಟ್ಯೂಷನ್ಸಲ್ಲಿ ನಾಯಿಗಳಿದ್ದಾವೆ ಅದನ್ನು ನೋಡಿಕೊಂಡು ಬಲವರ್ಧನೆ ಮಾಡಲಾಗುತ್ತೆ. ಈಗಾಗಲೇ ತಮಗೆ ಹೇಳಿದಾಗ ಹೇಳಿದಾಗೆ ಇನ್ಸ್ಟಿಟ್ಯೂಷನಲ್ಲಿರುವ ನಾಯಿಗಳನ್ನು ತಗೊಂಡು ಆಪರೇಷನ್ ಮಾಡಿಕೊಂಡು ರ್ಯಾನ್ ಕರಲ್ಲಿ ಇಡಿಸ್ಕೋಬೇಕು. ಬೀದಿಯಲ್ಲಿ ನಾಯಿಗಳನ್ನು ನಾವು ಆಪರೇಷನ್ ಮಾಡಿ ವಾಪ ವಾಪಸ್ ಅಲ್ಲೇ ಬಿಡಬೇಕು.